ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾಗಿದ್ದಲ್ಲಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತದೆ. ವೀಕ್ಷಕರೇ, ಹಾಗೆ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡಿದ್ರೆ ಆ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರ, ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ವಾಟ್ಸಪ್ ಮಾಡಿರಲ್ಲ, ಗಾಡಿ ಹೆಸರೇನು?
Maruti Suzuki Swift Dzire Tour S sir ಅದು.
ಸರ್, ಮಾಡಲ್ ಎಷ್ಟು?
ಗಾಡಿ ಸರ್ ಎರಡು ಸಾವಿರ ಹದಿನೆಂಟು ಆಗಸ್ಟ್ ಸರ್ ಅದು.
ಸರ್, ಗಾಡಿ ಓನರ್ ಎಷ್ಟಿದ್ರೆ?
ಅದು ತರ್ಡ್ ಓನರ್ ಆಗಿದೆ ಸರ್ ಅದು.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
ಸರ್ ಒಂದು ಎಪ್ಪತ್ತೊಂದು ಆಗಿದೆ ಸರ್ ಅದು.
ಸರ್, ಟೈರ್ ಕಂಡೀಷನ್ ಎಲ್ಲ ಎಷ್ಟಿದೆಯಲ್ಲ?
ಇನ್ನೂ ಏಯ್ಟಿ ಪರ್ಸೆಂಟ್ ಇದೆ ಸರ್ ಟೈರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಸರ್ ಗುಡ್ ಕಂಡೀಷನ್ ಆಗಿದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಐತಾ ಗಾಡಿ ಮೇಲೆ?
ಸರ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ರೆ ಕಂಟಿನ್ಯೂ ಮಾಡ್ಕೊಡ್ತೀವಿ, ಇಲ್ಲಾಂದರೆ ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಸರ್, ಎಲ್ಲಿ ಗಾಡಿ location?
Sir Bengaluru sir.
Sir, ನೀವು ಓನರ ಡೀಲರ್ ಮಾತಾಡೋದು?
ಸರ್ ನಾವು ಓನರ್.
ಸರ್, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವ್ರ ಗಾಡಿ ಅವರೇ ಮಾಡ್ಕೋಬೇಕು ಸರ್.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್ ಐದು ಇಪ್ಪತ್ತು ಹೇಳ್ತೀವಿ ಸರ್ ಅದು.
ಸರ್, ಫೈನಲ್ ಅಂದ್ರೆ ಏನು ಆಗ್ಬೋದು?
ಹೆಚ್ಚು ಕಮ್ಮಿ ಒಂದು ಹತ್ತು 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 ಹದಿನೈದು ಸಾವಿರ ಆಗುತ್ತೆ sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದು ಆ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir.
Okay.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.